Mahabharata ದ ಕೊನೆಯ ದಿನಗಳಲ್ಲಿ ನಡೆದ ಯುದ್ಧ ತುಂಬಾನೇ ಘೋರವಾಗಿತ್ತು. ಈ ಸಮಯದಲ್ಲಿ ಭೀಮ ರೌದ್ರಾವತಾರವನ್ನೇ ತಾಳಿ ಬಿಟ್ಟಿದ್ದ. ಇದಕ್ಕೆ ಉತ್ತಮ ಉದಾಹರಣೆಯೇ ಅವನು ದುಶ್ಯಾಸನನ್ನು ಕೊಂದ ಬಗೆಯಾಗಿದೆ. Mahabharata ದಲ್ಲಿ ಭೀಮ ದುಶ್ಯಾಸನನ್ನು ಯಾವ ಕಾರಣಕ್ಕಾಗಿ ಕೊಲ್ಲುತ್ತಾನೆ? ಭೀಮ ದುಶ್ಯಾಸನನ ಎದೆಯನ್ನು ಸೀಳಿ ರಕ್ತವನ್ನೇಕೆ ಕುಡಿದನು? Mahabharata ದಲ್ಲಿ ಭೀಮನಷ್ಟೇ ದುಶ್ಯಾಸನನು ಮಹಾನ್ ಪರಾಕ್ರಮಿಯಾಗಿದ್ದನು. dusyasana ಕೌರವನಾಗಿದ್ದು ಈತ ದುರ್ಯೋಧನನ ಸಹೋದರನಾಗಿದ್ದನು. ದುರ್ಯೋಧನ ಏನೇ ಹೇಳಿದರೂ ಅದನ್ನು dusyasana ಚಾಚು ತಪ್ಪದೆ ಪಾಲಿಸುತ್ತಿದ್ದ. 18 ದಿನಗಳ ಕಾಲ ನಡೆದ Mahabharata ದ ಯುದ್ಧದಲ್ಲಿ 16ನೇ ದಿನದಂದು dusyasana ಮತ್ತು ಭೀಮನ ನಡುವೆ ಘನ ಘೋರವಾದ ಯುದ್ಧ ನಡೆಯಿತು. ಈ ಸಮಯದಲ್ಲಿ ಕೌರವರ ಪೈಕಿ ಉಳಿದಿದ್ದು ಕೇವಲ ದುರ್ಯೋಧನ ಮತ್ತು dusyasana ಮಾತ್ರ. dusyasana ಅಹಂಕಾರದಿಂದ ಭೀಮನನ್ನು ಹೀಯಾಳಿಸುತ್ತ ಯುದ್ಧಕ್ಕೆ ಇಳಿಯುತ್ತಾನೆ. dusyasana ಒಂದೊಂದು ಮಾತುಗಳು ಅವನು ಪಾಂಡವರಿಗೆ ಮಾಡಿದ್ದ ಅವಮಾನವನ್ನೇ ಕೆದಕುತ್ತಿತ್ತು. ಆದರೆ dusyasana ದುರಹಂಕಾರಕ್ಕೆ ಕೊಡಲಿ ಏಟು ನೀಡಿದ್ದು ಭೀಮ. dusyasana ಮತ್ತು ಭೀಮನ ನಡುವೆ ಯುದ್ಧದಲ್ಲಿ ಭೀಮ ದುಶ್ಯಾಸನನ ರಕ್ತವನ್ನೇ ಹೀರುತ್ತಾನಂತೆ. ಯಾಕೆ ಗೊತ್ತಾ? ಒಂದು, ಭೀಮ ದುಶ್ಯಾಸನರಲ್ಲಿ ಯಾರು ಸೋಲುತ್ತಾರೆಂಬುದು ಧೃತರಾಷ್ಟ್ರರಿಗೆ ತಿಳಿದಿತ್ತು. ಆ ದಿನ Mahabharata ಯುದ್ಧದ 16ನೇ ದಿನ. ಈ ದಿನ ದೈತ್ಯ ಭೀಮ ಮತ್ತು ದುಶ್ಯಾಸನನ ನಡುವೆ ಭೀಕರ ಯುದ್ಧ ನಡೆಯುತ್ತದೆ. ಭೀಮ ಮತ್ತು ದುಶ್ಯಾಸನನ ನಡುವೆ ನಡೆದ ಯುದ್ಧದ ಪರಿಣಾಮ ಏನೆಂಬುದು ಅದಾಗಲೇ ಕೌರವರ ತಂದೆ ಧೃತರಾಷ್ಟ್ರರಿಗೆ ತಿಳಿದಿತ್ತು. ಅವರು ತಮ್ಮ ಮನಸ್ಸಿನಲ್ಲೇ ಈಗಾಗಲೇ ನಾನು 98 ಮಕ್ಕಳನ್ನು ಕಳೆದುಕೊಂಡಿದ್ದೇನೆ, ಇದೀಗ ಉಳಿದಿಬ್ಬರು ಮಕ್ಕಳನ್ನು ಕೂಡ ಕಳೆದುಕೊಳ್ಳುವ ಸ್ಥಿತಿ ಎದುರಾಗಿದೆ ಎಂದು ಕಣ್ಣೀರು ಹಾಕಿ ಕೂರುತ್ತಾನೆ. ಧೃತರಾಷ್ಟ್ರರು ಬದುಕಿದ್ದಾಗಲೇ ಪುತ್ರ ಶೋಕಕ್ಕೆ ಗುರಿಯಾಗಿದ್ದರು. ಧೃತರಾಷ್ಟ್ರರಿಗೆ ಬಂದೊದಗಿದ ಸಂಕಷ್ಟ ಬೇರೆ ಯಾವ ತಂದೆಗೂ ಬರಬಾರದು ಎಂದು ಅನೇಕರು ಹೇಳುತ್ತಾರೆ. 2 ಭೀಮ ದುಶ್ಯಾಸನನ್ನು ಕೊಂದ ಬಗೆ. ಭೀಮನು ಯುದ್ಧ ಭೂಮಿಯಲ್ಲಿ ದುಶ್ಯಾಸನನ್ನು ಸಂಹಾರ ಮಾಡುತ್ತಾನೆ. ಭೀಮನ ಕೈಯಲ್ಲಿದ್ದ ಬೃಹತ್ ಗದೆಯಿಂದ ದುಶ್ಯಾಸನನ ಮೇಲೆ ದಾಳಿ ಮಾಡಿ ಆತನನ್ನು ಕೊಲ್ಲುತ್ತಾನೆ. ಭೀಮನ ಒಂದೇ ಒಂದೇ ಗದೆಯ ಹೊಡೆತದಿಂದಾಗಿ ದುಶ್ಯಾಸನನ ರಥ ಮತ್ತು ಅವನು ಧರಿಸಿದ್ದ ಕವಚ ಮುರಿದು ನೆಲಕ್ಕೆ ಬೀಳುತ್ತದೆ. ನಂತರ ಭೀಮನು ಕೂಡ ತನ್ನ ಕೈಗಳಿಂದ ರಕ್ಷಾ ಕವಚವನ್ನು ಕಿತ್ತು ಬಿಸಾಕಿ ದುಶ್ಯಾಸನನ ಮೈಮೇಲೆ ಎರಗುತ್ತಾನೆ. ಈ ದೃಶ್ಯವನ್ನು ನೋಡುವುದಕ್ಕೆ ಹುಲಿ ಮನುಷ್ಯನ ಮೇಲೆ ಎಗರಿದಷ್ಟೇ ಭಯಾನಕವಾಗಿತ್ತು. ದುಶ್ಯಾಸನನ ಎದೆಯ ಮೇಲೆ ಕುಳಿತುಕೊಂಡು ತನ್ನ ಬರೀ ಕೈಗಳಿಂದ, ಅಂದರೆ ಯಾವುದೇ ಆಯುಧಗಳನ್ನು ಬಳಸಿಕೊಳ್ಳದೆ ದುಶ್ಯಾಸನನ ಎದೆಯನ್ನು ಸೀಳಿ ಹಾಕುತ್ತಾನೆ. ತನ್ನ ಎರಡು ಕೈಗಳಿಂದ ದುಶ್ಯಾಸನನ ಎದೆಯನ್ನು ಸೀಳಿ ಹಾಕುತ್ತಾನೆ. ತನ್ನ ಎರಡು ಕೈಗಳಿಂದ ದುಶ್ಯಾಸನನ ಎದೆಗೆ ಕೈಹಾಕಿ ಬಿಸಿ ರಕ್ತವನ್ನು ತೆಗೆದು ಕುಡಿಯುತ್ತಾನೆ. dusyasana ರಕ್ತವನ್ನು ಹೀರಿದ ಖುಷಿಗೆ ಭೀಮ ಯುದ್ಧ ಭೂಮಿಯಲ್ಲಿ ದೊಡ್ಡ ಶಬ್ದವನ್ನು ಮಾಡುತ್ತಾ ಕುಣಿಯಲು ಪ್ರಾರಂಭಿಸುತ್ತಾನೆ. 3.
ಭೀಮ dusyasana ನ ರಕ್ತ ಕುಡಿಯಲು ಕಾರಣವೇನು? Mahabharata ಯುದ್ಧ ಮುಕ್ತಾಯವಾದ ಬಳಿಕ ಪಾಂಡವರು ಗಾಂಧಾರಿಯನ್ನು ಭೇಟಿಯಾಗಲು ಹೋಗುತ್ತಾರೆ. ಆಗ ಗಾಂಧಾರಿ ಭೀಮನನ್ನು ಕುರಿತು ನೀನು dusyasana ನ ಎದೆಯನ್ನು ಸೀಳಿ ರಕ್ತವನ್ನೇಕೆ ಕುಡಿದೆ ಎಂದು ಕೇಳುತ್ತಾಳೆ. ಆಗ ಭೀಮ ಇದು ನನ್ನ ಪ್ರತಿಜ್ಞೆಯಾಗಿತ್ತು ತಾಯಿ ಎಂದು ಉತ್ತರಿಸುತ್ತಾನೆ. ಅಂದು ನಾವು ಪಾಂಡವ ಸಹೋದರರು ಜೂಜಾಟದಲ್ಲಿ ಸೋತಾಗ ಒಂದು ಸ್ತ್ರೀಯೆಂದು ಲೆಕ್ಕಿಸದೆ dusyasana ತನ್ನ ಸಹೋದರನ ಮಾತಿನ ಮೇರೆಗೆ ನಮ್ಮ ದ್ರೌಪದಿಯ ವಸ್ತ್ರಾಪಹರಣವನ್ನು ಮಾಡಿದ್ದ. ಅಂದೇ ನಾವು ಅದೇ ಸಭೆಯಲ್ಲಿ dusyasana ನನ್ನು ಕೊಂದು ಅವನ ರಕ್ತವನ್ನು ಕುಡಿಯುವ ಮೂಲಕ ದ್ರೌಪದಿಯ ಅವಮಾನಕ್ಕೆ ಸೇಡು ತೀರಿಸಿಕೊಳ್ಳುತ್ತೇನೆಂದು ಪ್ರತಿಜ್ಞೆ ಮಾಡಿದ್ದೆ. ಆ ಪ್ರತಿಜ್ಞೆ ನೆರವೇರಿಸಿದ್ದೇನೆಂದು ಹೇಳುತ್ತಾನೆ. ಆದರೆ dusyasana ನ ರಕ್ತ ಭೀಮನ ಹಲ್ಲುಗಳನ್ನು ಮೀರಿ ಒಳಗೆ ಹೋಗಿರಲಿಲ್ಲ. ಈ ಪ್ರತಿಜ್ಞೆಯು ದ್ರೌಪದಿ ಮತ್ತು ಪಾಂಡವರಿಗೆ ಅನ್ಯಾಯ ಮಾಡಿದವರನ್ನು ಶಿಕ್ಷಿಸುವ ಭೀಮನ ಕೋಪ ಮತ್ತು ದೃಢಸಂಕಲ್ಪದ ಪ್ರಬಲ ಅಭಿವ್ಯಕ್ತಿಯಾಗಿತ್ತು. ಭೀಮ dusyasana ನ್ನು ಕೊಂದ ಬಗೆಯನ್ನು ಎಣಿಸಿದರೆ ಒಮ್ಮೆ ಉಗ್ರ ನರಸಿಂಹ ಹಿರಣ್ಯಕಶ್ಯಪುವನ್ನು ಸಂಹಾರ ಮಾಡಿದ ದೃಶ್ಯ ಕಣ್ಮುಂದೆ ಬರೋದಂತೂ ನಿಜ.